ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೂ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನಾ ವಿಡಿಯೋ ಫಸ್ಟ್ ವಿಡಿಯೋ ಬಿಡೋದು ಫಸ್ಟ್ ಟೈಮ್ ನಿಮಗೆ ಬರ್ತೈತೆ ರೀ. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಇದು ಕಾರ್ ಇದು ಕಾರ್ತಿಕ್ ದೀಪ ಯಾವ ಥರ ಹಚ್ಚೋದು ಅಂತ ತೋರ್ಸ್ಲಾಕ್ತೀನಿ ರೀ ಈ ವಿಡಿಯೋದಾಗ. ಅಡ್ಕೆ ಪ್ಲೇಟ್ ತೊಗೊಂಡ್ರಿ, ಅಡ್ಕೆ ಪ್ಲೇಟ್ ಅಂತಾರೆ ನೋಡಿರಿ, ಊಟ ಮಾಡ್ತಾರೆ ಆ ಆ ಪ್ಲೇಟ್ ತೊಗೊಂಡಿನಿ ನಾನು. ಈಗ ಸ್ವಚ್ಛಂಗಿ ತೊಳ್ಕೊಂಬಂದೀನಿ ರೀ. ಇದನ್ನು ತೊಳ್ಕೊಂಬಂದು ನೀರೊಳಗೆ ಅಂದರೆ ಈಗ ಆಕಳ ಗೋಮೂತ್ರ ಐತಂದ್ರೆ ಅದ್ರೊಳಗೆ ಹಾಕಿ ಸ್ವಚ್ಛಂಗೆ ತೊಳ್ಕೊಂಬರ್ರಿ. ಇರ್ಲಿಕ್ಕಂದ್ರೆ ನೀರು ಹಾಕ್ಕೊಂಡು ತೊಳ್ಕೊಂಬರ್ರಿ. ಇದಕ್ಕೆ ಗಂಧ ಹಚ್ಕೊಳತ್ತೀನಿ ರೀ, ಸುತ್ತಕ್ಕೆ ಎಲ್ಲನೂ ಗಂಧ ಹಚ್ಕೊಳಕತ್ತೀನಿ ನಾನು. ಗಂಧ ಹಚ್ಕೊಂಡು ನಡುನು ಗಂಧ ಸ್ವಲ್ಪ ಗಂಧ ಇದು ಮಾಡ್ಕೊಳಕತ್ತೀನಿ, ಸರ್ಸ್ಕೊಳಕತ್ತೀನಿ. ಮತ್ತು ಗಂಧ ಹಚ್ಕೊಂಡು ಆಮೇಲೆ ನಾನು ಕುಂಕುಮ ಅರ್ಶಿಣನೂ ಹಚ್ಕೋತೀನಿ ರೀ. ಯಾಕಂದ್ರೆ ಮೇನ್ ಕುಂಕುಮ ಅರ್ಶಿಣನೇ ಹಚ್ಕೋತಾರೆ ನಮ್ಮ ಕಡೆ. ಈಗ ಕುಂಕುಮ ಅರ್ಶಿಣ ಹಚ್ಕೊಂಡಿದ್ದಾಯ್ತು ನೋಡಿರಿ. ಈಗ ನಾನು ಒಂದು ಒಂದು ಗ್ಲಾಸ್ ಫುಲ್ ಇದರಲ್ಲೇ ಒಂದು ನಾಲ್ಕು ಗ್ಲಾಸ್ ಆಗಷ್ಟು ಅಕ್ಕಿ ತೊಗೋತೀನಿ ರೀ. ಅಕ್ಕಿ ತೊಗೊಂಡು ನಾನು ಆ ಪ್ಲೇಟ್ ಒಳಗೆ ಹಾಕೋತೀನಿ. ಫುಲ್ಲ ನಾಲ್ಕು ಐದು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಅಕ್ಕಿ ತೊಗೊಂಡು ಹಾಕ್ಕೊಂಡು ದೀಪ ಇಟ್ಕೊಂಡಿನಿ ನೋಡಿರಿ. ದೀಪ ಇಟ್ಕೊಂಡಿನಿ. ಮತ್ತು ಅಡ್ಕೆ ಎರಡು ಅಡ್ಕೆ ತೊಗೊಂಡಿನಿ, ನಾಲ್ಕು ಎಲೆ ತೊಗೊಂಡಿನಿ, ಎರಡೆರಡು ಎರಡೆರಡು ಎಲೆ ಇಟ್ಕೊಂಡಿನಿ. ಮತ್ತು ಬಾಳೆಹಣ್ಣು ತೊಗೊಂಡಿನಿ ನೋಡಿರಿ. ನಾನು ಎರಡು ಬಾಳೆಹಣ್ಣು ತೊಗೊಂಡೀನಿ ರೀ. ಇದು ದೀಪ ಐತ್ರಿ, ಬತ್ತಿ ಐತಿ. ಇದು ಮುನ್ನೂರ ಅರವತ್ತೈದು ಇದು ಇರ್ತಾವ್ರಿ. ಇದು ಇದು ಪಾಕೆಟ್ ಸಿಗ್ತೈತ್ರಿ ಯಾವ ಮಾರ್ಕೆಟ್ ಒಳಗೆ, ಎಲ್ಲಿ ಮಾರ್ಕೆಟ್ ಒಳಗೆ ಹೋದ್ರೂ ಸಿಗ್ತೈತಿ. ನಾನು ಎಳ್ಳೆಣ್ಣೆ ಹಾಕಿ ದೀಪ ಹಚ್ಲಾಕತ್ತೀನಿ. ಈಗ ಎಳ್ಳೆಣ್ಣೆ ಅಂದ್ರೆ ನಾನು ಫಸ್ಟ್ ಫಸ್ಟಿಗೆ ದೀಪ ಒಳಗೆ ಎಣ್ಣೆ ನೀರು ಹಾಕಿ ನೆನೆಕ್ಕೆ ನೆನೆಯಾಕೆ ಇಡ್ಬೇಕಿತ್ತತ್ರಿ. ಬಟ್ ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ನಾ ಹೊಸದು ಪಣತಿ ತಂದು ಹಾಗೆ ಇಟ್ಬಿಟ್ಟೀನಿ. ಅದು ಪಣತಿ ಎಲ್ಲನೂ ನೀರು ಎಣ್ಣೆ ಎಲ್ಲ ಜಕ್ಕೋತೈತತ್ತ. ಅದ್ರ ಸಲುವಾಗಿ ನೀವು ಅದನ್ನ ತಪ್ಪು ಮಾಡಬೇಡ್ರಿ. ನೀರು ಹಾಕಿ ಒಂದು ಎರಡು ಮೂರು ಗಂಟೆ ಇಟ್ಕೋರಿ ಅದನ್ನು ಪಣತಿ. ಅವಾಗ ಎಲ್ಲ ನೀರೆಲ್ಲನೂ ಹೀರ್ಕೋತೈತಿ, ಎಣ್ಣೆ ಜಾಸ್ತಿ ಹೀರ್ಕೊಳಂಗಿಲ್ಲ ಅದು. ಈಗ ನಾನು ಅರಿಶಿನ ಮತ್ತು ಕುಂಕುಮ ಹಚ್ಕೊಳಕತ್ತೀನಿ ನೋಡಿರಿ. ಹನ್ನೊಂದು ರೂಪಾಯಿ ಎಲೆ ಮ್ಯಾಗೆ ಇಟ್ಕೊಳಕತ್ತೀನಿ ನಾನು. ಮತ್ತು ಬೆಲ್ಲನೂ ಹಾಕ್ಕೊಂಡೀನಿ ರೀ, ಬೆಲ್ಲ ಇಟ್ಕೊಂಡೀನಿ. ಬೆಲ್ಲದ ಹಚ್ಚಿತ್ತಂದ್ರೆ ಬೆಲ್ಲದ ಹಚ್ಚು ಹಾಕೋರಿ. ಮತ್ತು ಕರ್ಪೂರ ಹಾಕೋರಿ. ಕರ್ಪೂರ ಅಂದ್ರೆ ಅದು ಬತ್ತಿ ಹತ್ತಂಗಿಲ್ಲ ನೋಡಿರಿ, ಅದಕ್ಕೆ ಕರ್ಪೂರ ಹಾಕೋರಿ. ಮತ್ತು ನಾನು ಕಡ್ಲೆಬೇಳೆ ತೊಗೊಂಡೀನಿ ರೀ. ಸಂಜೆಗೆ ಈ ಥರ ನಾನು ಶಿವಂದು ನಾನು ಶಿವನ ರಂಗೋಲಿ ಅಷ್ಟು ತೆಗೆದ ಈಗೆಲ್ಲ ಪೂಜೆಗೆಲ್ಲ ಸಜ್ಜು ಮಾಡಿ ಇಟ್ಕೊಂಡೀನಿ ರೀ. ಮನ್ಯಾಗ ಪೂಜೆ ಮಾಡ್ಕೊಂಡೀನಿ. ಹಿತ್ತಲ್ದಾಗ ತುಳಸಿ ಗಿಡ ಇದ್ದಿತ್ತು ರೀ. ತುಳಸಿ ಗಿಡ ಎಲ್ಲನ ಅಲ್ಲಿ ಪೂಜೆ ಮಾಡಬೇಕು. ಇದು ತುಳಸಿ ಗಿಡ ಇತ್ತಂದ್ರೆ ಮನೆ ಮುಂದೆ ಪೂ ಇದನ್ನ ದೀಪ ಹಚ್ಕೋಬೋದು. ನಾನು ಹಿಂದೆ ಅದ ಕಟ್ಟಿ ಕಟ್ಟಿಲ್ಲತ್ತಂದು ಅಲ್ಲಿ ಪೂಜೆ ಮಾಡಿ ಬಂದೀನಿ ರೀ. ತುಳಸಿ ಗಿಡ ತಾನೇ ಎದ್ದಿತ್ತದ, ಅದ್ರ ಸಲುವಾಗಿ ಅಲ್ಲಿ ಪೂಜೆ ಮಾಡ್ಕೊಂಡು ದೀಪ ಹಚ್ಚಿನಿ. ಈಗ ಶಿವನ ದೇವಸ್ಥಾನಕ್ಕೆ ಬಂದೀನಿ ರೀ. ಅಂದರೆ ಜಾಸ್ತಿ ಮಂದಿ ಭಾಳ ಇತ್ತು ಶಿವನ ದೇವಸ್ಥಾನಗೆ. ಅಲ್ಲೆಲ್ಲನೂ ಪೂಜೆ ಮಾಡ್ಕೊಂಡೀನಿ ರೀ ನಾನು. ಅಂದರೆ ಮಮ್ಮಿನೇ ದೀಪ ಹಚ್ಚ್ರಿ ಅಲ್ಲಿ. ಅಲ್ಲಿ ಅಂದರೆ ಈ ದೀಪ ಹಚ್ಚೋದ್ರಿಂದ ನಾವು ಹಿಂದಿಂದ ಏನರೇ ಹರಕೆ ಕಟ್ಟಿರ್ತೀವಿ ನೋಡಿರಿ, ಅದು ಮರ್ತಿದ್ದೀವಿ ಅಂದ್ರೆ ಈ ಹರಕೆ ಇದ್ರೊಳಗೆ ಇದು ಮಾಡ್ಕೋಪ್ಪ ಅಂತಂದ್ರೆ ದೇವರಲ್ಲಿ ನಾವು ಇದು ಮಾಡ್ಕೋಬೇಕು ರೀ, ಅಂತಾರೆ ಪ್ರಾರ್ಥನೆ ಮಾಡ್ಕೋಬೇಕು. ನಾನು ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಮತ್ತು ಪೂಜೆ ಎಲ್ಲ ಮಾಡ್ಕೊಂಡ್ರಿ. ಅಲ್ಲಿ ಆರತಿ ಬೆಳಗಿ ಎಲ್ಲನೂ ಆರತಿ ಬೆಳಗಿದ್ದೀವಿ ರೀ. ಆರತಿ ಬೆಳಗಿ ಶಿವನ ದೇವಸ್ಥಾನ ಐತಿ ಅಲ್ಲಿ, ಅಂಬಾಭವಾನಿ ಮಗ್ಗಲ್ಕೆ ಅಂಬಾಭವಾನಿದು ಗುಡಿ ಐತ್ರಿ. ಅಲ್ಲಿನೂ ದೀಪ ಬೆಳಗಿ ದೀಪ ಹಚ್ಚಿ, ಅಂದ್ರೆ ಇಲ್ಲಿನೂ ಶಿವನ ದೇವಸ್ಥಾನ. ನಿಮ್ಮಲ್ಲಿ ಮನೆ ಮುಂದೆ ತುಳಸಿ ಕಟ್ಟಿ ಇತ್ತಂದ್ರೆ ತುಳಸಿ ಕಟ್ಟಿಗೂ ಹಚ್ಬೋದು ಇದನ್ನು ದೀಪ. ಇದು ಕಾರ್ತಿಕ್ ಇದು ಐತಿ ತಂದು ಹಚ್ತಾರೆ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you.